Batal koda bajji ಸೂಪರಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಇಲ್ಲಿ ಕಟ್ ಮಾಡಿ ಕೂಡ ಒಂದು ತೋರಿಸಿದೆ, ಸಖತ್ತಾಗಿ ಬಂದಿದ್ದಾವೆ. ಹಾಗೆ ನನಗೆ ಹಿಟ್ಟು ಸ್ವಲ್ಪ ಹಿಟ್ಟು ಉಳೀತು, ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಅದನ್ನೇ ಹಿಟ್ಟು ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ಅದರಲ್ಲಿ ಖಾರ ಉಪ್ಪು ಎಲ್ಲ ಹಾಕಿರೋದ್ರಿಂದ ಇದೊಂದು ಗರಿ ಗರಿಯಾಗಿರುವಂಥ ಪಕೋಡ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿರೋ ಫ್ರೆಂಡ್ಸ್? ನಾವು ಚೆನ್ನಾಗಿದ್ದೀವಿ ನೋಡಿ. ಇಲ್ಲಿ ಬೆಳಗ್ಗೆ ಈಗ ತಿಂಡಿಗೆ ಅವಲಕ್ಕಿನ ಮಾಡಿದ್ದೀನಿ ನೋಡಿ ಸ್ವಲ್ಪ. ಇವತ್ತು ಯಜಮಾನ್ರು ಬೆಳಗ್ಗೆ ಬೇಗ ಹೋಗಿ ಬಂದು ತಿಂಡಿ ಮಾಡ್ತಾರೆ. ಈಗ ಬೇಗ ಹೋಗಿರ್ ನಾಲ್ಕು ಗಂಟೆಗೆ ಹೋಗಿ ಬಂದಿದ್ದಾರೆ. ಇವತ್ತು ಕೂತಿದ್ದಾರೆ ನೋಡಿ ಇಲ್ಲಿ. ಈಗ ತಿಂಡಿ ಹಾಕಿ ಕೊಡ್ತೇನೆ, ಬನ್ನಿ. ಹಾಂ ಬರ್ರಿ. ಪೂಜೆ ಅದು ಎಲ್ಲ ಆಗಿದೆ ಫ್ರೆಂಡ್ಸ್, ಕಾಣ್ತಿರ್ಬೋದು. ಪೂಜೆ ಅದು ಎಲ್ಲ ಆಗಿದೆ. ಈಗ ಸ್ವಲ್ಪ ಅನ್ನ ಇದೆ ರಾತ್ರಿಗಿಂದ, ಅದನ್ನು ತಗೋತೇನೆ. ತಿಂದರೆ ತಿಂತಾರೆ, ತಿಂದಿದ್ರೆ ಮಧ್ಯಾಹ್ನ ಊಟಕ್ಕಾಗತ್ತೆ. ತಿಂಡಿ ತಿಂದೆ ನೋಡಿ. ಈಗ ಬಟಲ್ ಕೊಡಿಂದು ಬಜ್ಜಿ ಮಾಡತ್ತೀನಿ ಫ್ರೆಂಡ್ಸ. ಒಂದು ಸ್ವಲ್ಪ ತಿನ್ನಲಿಕ್ಕೆಲ್ಲ ಟೇಸ್ಟಾಗಿರುತ್ತೆ. ಪದಾರ್ಥ ಮಾತ್ರ ಮಾಡ್ತೀವಿ ಬಟಲ್ ಕೊಡೋದು. ಈ ಥರ ಒಂದು ಬಜ್ಜಿ ಮಾಡ್ಕೊಂಡು ತಿಂದರೆ ಮಸ್ತಾಗಿರುತ್ತೆ ಅಲ್ವಾ ನೋಡಿ. ಉತ್ತರ ಕರ್ನಾಟಕ ಸೈಡು ಮಾಡ್ತಾರೆ ಇದ್ರದ್ದು ಬಟಲ್ ಕೊಡೋದು ಬಜ್ಜಿ. ಹಾಗೆ ತಿಪ್ರಿಕಾಯಿ ಅಂತೇಳಿ ಬರುತ್ತೆ, ಅದರದ್ದು ಕೂಡ ಮಾಡ್ತಾರೆ. ಮಸ್ತಾಗಿ ಕೋಡ್ಬಳೆ ಥರ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ನೋಡಿ. ಕೋಡ್ಬಳೆ ಬಜ್ಜಿ ಕೋಡ್ಬಳೆ ಥರ ಒಳಗಡೆದು ಇದನ್ನೆಲ್ಲ ತೆಗೆದಿರ್ತೀವಲ್ಲ ಫ್ರೆಂಡ್ಸ್, ಬೀಜ ಇರುತ್ತೆ ನೋಡಿ. ಇಲ್ಲಿ ಇಷ್ಟು ದಪ್ಪ ಇದೆ, ಇದರೊಳಗಡೆ ಬೀಜ ಏನು ಅಷ್ಟೊಂದು ಏನಿಲ್ಲ, ಕಮ್ಮಿನೇ ಇದೆ. ಆದರೂ ಬೆಳೆದಿದೆ, ಇದು ಎಳಿದಿದೆ, ಚೆನ್ನಾಗಿದೆ. ಅದಕ್ಕಾಗಿ ಹೊರಗಡೆ ಕೂಡ ಮಳೆ ಬರ್ತಾಯಿತ್ತಲ್ಲ, ಹೀಗಾಗಿ ಇದನ್ನು ಬಜ್ಜಿ ಮಾಡ್ಬೇಕಂಥೇಳಿ ಮಾಡ್ತಾಯಿದ್ದೀನಿ ನೋಡಿ. ಚಾವಟ್ಟಿಗೆ ಅಂತೂ ಸೂಪರಾಗಿರುತ್ತೆ ನೋಡಿ, ಇದು ಮಸ್ತಾಗಿರುತ್ತೆ. ನೀವು ಒಂದು ಟ್ರೈ ಮಾಡಿ. ಈಗ ಇವು ಕರ್ದಾವು ಫ್ರೆಂಡ್ಸ, ತಕೊಂಡ್ಬಿಡ್ತೇನೆ ನಾನು. ನೋಡಿ ಕೋಡ್ಬಳೆ ಥರ ಎಷ್ಟು ಚೆನ್ನಾಗಿ ಹೆಂಗೆ ಬರ್ತಾಯಿದ್ದಾವೆ. ಹ್ಞೂ ಇವು ನಮ್ಮಮ್ಮ ಮಾಡ್ತಿದ್ರು ತುಂಬ ಅಂದರೆ ತುಂಬ ಸತಿ ನಮ್ಮಮ್ಮ ಮಾಡ್ತಿದ್ರು ಇದು ನಾವು ಊರಲ್ಲಿ ಚಿಕ್ಕವ್ರು ಇರುವಾಗ. ಉತ್ತರ ಕರ್ನಾಟಕ ಸೈಡು ಜಾಸ್ತಿ ಇದನ್ನ ಮನೆ ಮುಂದೆ ಹಾಕ್ತಾರಲ್ಲ, ಈ ಶ್ರಾವಣದಲ್ಲಿ ಇದನ್ನ ಪೂಜೆಗೆಲ್ಲ ನಾವು ಗೌರಿ ಪೂಜೆ ಮಾಡ್ತೀವಿ ನೋಡಿ, ಬೇಕಾಗುತ್ತೆ ಆ ಟೈಮಲ್ಲಿ ನೋಡಿ. ಇಲ್ಲಿ ಬಜ್ಜಿನೂ ರೆಡಿ ಅದು ಫ್ರೆಂಡ್ಸ. ಇನ್ನೊಂದು ಸ್ವಲ್ಪ ನಾವು ಮಾಡ್ತೇನೆ. ಇದೊಂದು ಸ್ವಲ್ಪ ಮಾಡಿ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೀನಿ.
ಮಸ್ತಾಗಿದಾವೆ, ಟೇಸ್ಟ್ ಮಾತ್ರ ಸೂಪರಾಗಿರ್ತವೆ ನೋಡಿ. ಎಲ್ಲ ಥರದ ಬಜ್ಜಿ ನಾವು ತಿಂದಿರ್ತೀವಿ, ಆದರೆ ಈ ಥರದ ಬಜ್ಜಿ ಯಾವತ್ತೂ ತಿಂದಿರಲ್ಲ ಅನ್ಕೋತೀನಿ. ನೀವು ಮನೆಯಾಗ ಟ್ರೈ ಮಾಡಿ ನೋಡಿ. ತಿಪ್ರಿಕಾಯಿದು ತಿಪ್ರಿಕಾಯಿ ಅಂತಲೂ ಕರೀತಾರೆ, ಅದಕ್ಕೆ ಏನೋ ಅಂತಾರೆ, ಇನ್ನೊಂದು ಹೆಸರು ಇದೆ ಗೊತ್ತಿಲ್ಲ ನನಗೆ ಅಷ್ಟು. ನಾವು ತಿಪ್ರಿಕಾಯಿನ ಅಂಥೇಳಿ ಕರಿತೇವೆ ನೋಡಿ. ಹಿಟ್ಟು ನಾನು ಎಷ್ಟು ಬೇಕಷ್ಟೇ ಕಲಸಿದ್ದೆ ಇದಕ್ಕೆ ನೋಡಿ. ಈಗ ಕರೆಕ್ಟ್ ಆಯಿತು. ಈಗ ಅದು ಕೂಡ ಕರೀಲಿ, ನಾನು ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಬಟಲ್ ಕೊಡು ಬಜ್ಜಿ ಸೂಪರಾಗಿ ಬಂದಿದ್ದಾವೆ ಫ್ರೆಂಡ್ಸ್. ಇಲ್ಲಿ ಕಟ್ ಮಾಡಿ ಕೂಡ ಒಂದು ತೋರಿಸಿದೆ, ಸಖತ್ತಾಗಿ ಬಂದಿದ್ದಾವೆ. ಹಾಗೆ ನನಗೆ ಹಿಟ್ಟು ಸ್ವಲ್ಪ ಹಿಟ್ಟು ಉಳೀತು, ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಅದನ್ನೇ ಹಿಟ್ಟು ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ಅದರಲ್ಲಿ ಖಾರ ಉಪ್ಪು ಎಲ್ಲ ಹಾಕಿರೋದ್ರಿಂದ ಇದೊಂದು ಗರಿ ಗರಿಯಾಗಿರುವಂಥ ಪಕೋಡನ ರೆಡಿ ಮಾಡಿದೆ ನೋಡಿ ಫ್ರೆಂಡ್ಸ್. ಮೂರು ಪಕೋಡ ಆಗ್ಯಾವ, ಸಾಕಲ್ವಾ ನೋಡಿ. ಈ ಕಡೆ ಬೇಳೆ ಬೇಯಲಿಕ್ಕೆ ಇಟ್ಟಿದ್ದೇನೆ ಸ್ವಲ್ಪ ಕುದಿಸ್ಲಿಕ್ಕೆ. ಇದನ್ನು ಈಗ ರೆಡಿಯಾಗಿದ್ದಾವೆ, ಇವು ಕೂಡ ತಗೊಂಡ್ಬಿಡ್ತೇನೆ. ಮತ್ತು ಎಲ್ಲ ಕಪ್ಪಾಗಿಬಿಡ್ತವೆ. ಜಾಸ್ತಿ ಎಣ್ಣೆಯಲ್ಲಿ ಫ್ರೈ ಆದರೆ ಅಷ್ಟು ಚೆನ್ನಾಗಿರಲ್ಲ ಅವು ಕೂಡ ನೋಡಿ. ಇಲ್ಲಿ ಟಿಶ್ಯೂ ಪೇಪರ್ ಹಾಕ್ಕೊಂಡಿದ್ದೆ, ಅದರ ಮೇಲೇ ಹಾಕಿಬಿಡ್ತೇನೆ ನೋಡಿ. ಏಡಿ ಥರ ಹೆಂಗೆ ಕಾಣ್ತಾ ಇದೆ ಇದು ಈರುಳ್ಳಿ ಪಕೋಡ ಅಲ್ವಾ ಫ್ರೆಂಡ್ಸ್. ಈಗ ನಾನು ಇದನ್ನು ತೆಗಿ ಇಲ್ಲಿ ಇದನ್ನು ಮಾಡ್ತೀನಿ. ಸ್ವಲ್ಪ ಇದು ಆರಲಿ, ಎಣ್ಣೆ ಡಬ್ಬಿಗೆ ಹಾಕೋತೀನಿ. ಇಲ್ಲಿಗೆ ಬೇಯ್ತಾ ಇದೆ ಬೇಯಲಿ. ನಾನೀಗ ಏನು ಮಾಡ್ತೀನಿ ಅಂದರೆ, ಇಲ್ಲಿ ಬಟಲ್ ಕೋಡು ಪದಾರ್ಥ ಏನು ಮಾಡಿದ್ನಿ ಅದು ಉಳಿದಿದೆ ಇಲ್ಲಿ. ಇದನ್ನೀಗ ನಾನು ಪಲ್ಯ ಮಾಡಲಿಕ್ಕೆ ಹೊಳ್ಕೊತೀನಿ, ಪದಾರ್ಥ ಮಾಡ್ತೀನಿ ಈಗ ಇದರದ್ದೇ. ಸ್ವಲ್ಪ ಬೇಳೆ ಎಲ್ಲ ಹಾಕಿ ಈಗ ಇದರ ಪದಾರ್ಥ ಮಾಡ್ಕೋತೀನಿ. ಇಲ್ಲಿ ಹಿಟ್ಟು ಕೂಡ ಕಲಸಿಟ್ಟಿದ್ದೇನೆ. ಕಡಬ ಮಾಡಲಿಕ್ಕೆ ಯಜಮಾನ್ರು ಬಂದ ತಕ್ಷಣ ಬಿಸಿ ಬಿಸಿ ಮಾಡಿ ಕೊಟ್ಟರೆ ಆಯ್ತು ಅಂಥೇಳಿ ಈಗ ಇದನ್ನು ಕಟ್ ಮಾಡ್ಕೋತೇನೆ ಎಲ್ಲ. ನೋಡಿ ಇಲ್ಲಿ ಬಟಲ್ ಕೊಡು ಪಲ್ಯ ರೆಡಿ ಇದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಬಟಲ್ ಕೊಡು ಪದಾರ್ಥ ಅಂತೂ ರೆಡಿಯಾಗಿದೆ. ಇಲ್ಲಿ ಬೀಟ್ರೂಟ್ ಇದೆ, ಹಾಗೆ ಅಲ್ಲಿ ಬಟಲ್ ಕೊಡೋದು ಬಜ್ಜಿ ಇದೆ, ಇಲ್ಲಿ ಎಲೆಗಡಬ ಕೂಡ ಇದೆ. ಇವತ್ತು ಊಟಕ್ಕೆ ಮೆಣಸು ಕೂಡ ಇದೆ. ಇಲ್ಲಿ ಒಂದು ಸಲಾಡ್ ಮಾಡ್ಕೊಂಡಿವಿ, ಸಲಾಡ್ ಕೂಡ ಇದೆ. ಇಷ್ಟಿದೆ ಈಗ ಅಡುಗೆ. ಈಗ ಮಧ್ಯಾಹ್ನ ಊಟ ಮಾಡ್ತೀವಿ. ಏನು ಯಜಮಾನ್ರೆ, ಮಳೆನೂ ಬಿಡ್ತಾ ಇಲ್ಲ ಇಂದ, ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸ್. ಈಗ ನಾವು ಹೊರಗಡೆ ಹೋಗ್ಬೇಕು, ಶ್ರೇಯಾ ನಾನು, ಅದೇ ಸಾಕಾಗಿದೆ. ಯಪ್ಪ ಬಟಲ್ ಕೊಡು ಬಜ್ಜಿ ಹೇಗೆ ಬಜ್ಜಿ ಹೇಗೆ ತಿಂದ್ರೇನಲ್ಲ ಬಜ್ಜಿ ನೀವು ಹೇಗಿದೆ?
ಚೆನ್ನಾಗಿದೆ.
ಚ ಶ್ರೇಯಾನು ತಿಂದಾಳ ಅವಾಗಲೇ ಫ್ರೆಂಡ್ಸ್. ಹಾಕ್ಲ್ಯಾರ ಹಾಕೋರು ನೋಡಿ. ಬಟ್ಟಲ್ ಕುಡ್ದು ಸ್ವಲ್ಪ ಬೇಳೆ ಹಾಕಿ ಪದಾರ್ಥ ಮಾಡಿದ್ದೀನಿ ನಾನು ಅಲ್ಲಿ.
ಬೀಟ್ರೂಟ್ ಇದೆ ರೀ. ಈಗ ಊಟ ಮಾಡ್ತೀವಿ ಫ್ರೆಂಡ್ಸ್. ಸಖತ್ತಾಗಿದೆ ಮಾತ್ರ, ಮಸ್ತಾಗಿದೆ. ಬಟಲ್ ಕೊಡು ಬಜ್ಜಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ಬಟಲ್ ಕೊಡ್ದು ಪಲ್ಯ ಇಡಿಷ್ಟೇ. ನಾವು ಇದೇ ಥರ ಮಾಡ್ತೀವಿ ಬಟಲ್ ಕೊಡು ಪಲ್ಯ ಯಾವಾಗಲೂ ಜಾಸ್ತಿ. ಮೆಣಸು ಹಾಕ್ಲೇನ್ರಿ? ಚಿಲ್ಲಿ ಬೇಡ. ಈಗ ಊಟ ಮಾಡಿ ಮತ್ತೆ ಸಿಗ್ತೇನೆ. ನೋಡಿ, ಫುಲ್ಲು ಮಳೆ ಬರ್ತಾಯಿದೆ ಫ್ರೆಂಡ್ಸ. ನಮ್ಮಲ್ಲಿ ಸ್ವಲ್ಪ ಪುಲಾವ್ ಎಲೆ ಸಸಿದಾವೆ. ಈಗ ನಮ್ಮ ಅಮ್ಮರ ಮನೆಯಿಂದ ತಂದಿದ್ದಾರೆ ಯಜಮಾನ್ರು. ಅದನ್ನು ಶ್ರೇಯಮ್ಮ ಕಟ್ ಮಾಡ್ತಾ ಇದ್ದಾಳೆ ನೋಡಿ, ಪುಲಾವನ್ನ ಮಾಡಲಿಕ್ಕೆ. ಶ್ರೇಯ, ಹೌದಿಲ್ಲ?
ಹ್ಮ್.
ನಾಳೆ ಕಾಲೇಜ್ಕ
ಮತ್ತೆ
ಹ್ಞೂ ತೊಳಿಬೇಕು ಅದನ್ನು ಕ್ಲೀನ್ ಮಾಡಿ. ಅವು ನಡುವಿನೂ ಅಷ್ಟು ಕಟ್ ಮಾಡ್ಕೊ. ಟೇಸ್ಟ್ ಮಾತ್ರ ಸೂಪರ್ ಆಕೈತಿ ಫ್ರೆಂಡ್ಸ್. ಇದು ಪುಲಾವ್ ಅನ್ನಕ್ಕೆ ಇದನ್ನು ಹಾಕಿದ್ರೆ ಮಸ್ತ್ ಆಕೈತಿ ನೋಡಿ. ಇದು ಇದೇ ಶ್ರೇಣಿ ಜಾಸ್ತಿ. ಇದು ಸ್ವಲ್ಪ ಪುಲಾವ್ ಎಲೆ ಮತ್ತು ಇದು ಪುಲಾವ್ ಎಲೆ ಅಂತ ಕರಿತೀವಿ. ಇದಕ್ಕೆ ಪುದೀನ ಸೊಪ್ಪು, ಕಾಯಿ ಮೆಣಸು ಹಾಕಿ ಮಿಕ್ಸಿಯಲ್ಲಿ ರುಬ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ಬುಡ ಮತ್ತು ಅಲ್ಲೇ ಹೋಗುದು ನೋಡಿ, ಅದೇ ಬಕೆಟಲ್ಲಿ ಹಚ್ಲಿಕ್ಕೆ ಬರುತ್ತೆ. ಹಾಂ, ಇದರಲ್ಲಿ ಇಡೋದನ್ನು ಒಂದು ಕವರ್ನ್ಯಾಗ. ಮಳೆ ಅಂತೂ ಫುಲ್ ಬರ್ತಾಯಿದೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಮಳೆದೇನು ಮಾತಾಡಲ್ಲ, ಇವತ್ತು ಫುಲ್ಲು ಮಳೆ ಇದೆ. ನನಗೂ ಕೂಡ ಸಿಕ್ಕಾಪಟ್ಟೆ ತಲೆನೋವು ಬಂದಿದೆ. ಈಗ ಇಲ್ಲಿ ಶರ್ಬತ್ ಮಾಡ್ಕೊಂಡು ಕುಡಿತಾ ಇದ್ದೀನಿ, ಹುಳಿ ಹಂಗೆ. ಎರಡು ಲಿಂಬೆಹಣ್ಣು ಹಾಕಿದ್ದೇನೆ, ಉಪ್ಪು ಮತ್ತು ಚೂರು ಸಕ್ಕರೆ, ಉಪ್ಪು ಜಾಸ್ತಿ ಹಾಕಿದ್ದೇನೆ. ಅಂದರೆ ನನಗೆ ಸಿಕ್ಕಾಪಟ್ಟೆ ತಲೆನೋವು ಬಂದರೆ ಉಲ್ಟಿ ಆದರೆ ಪಿತ್ತೆಲ್ಲ ಆಗಿರ್ತದಲ್ಲ, ಉಲ್ಟಿ ಆಗಿಬಿಡುತ್ತೆ. ಅದಕ್ಕಾಗಿ ಈ ಥರ ಶರ್ಬತ್ ಮಾಡ್ಕೊಂಡು ಒಂದು ಈ ಗ್ಲಾಸಿಂದ ಒಂದು ಎರಡು ಗ್ಲಾಸು, ಅಥವಾ ಇಲ್ಲಿ ನೋಡಿ ಈ ಚಂಬಿಂದ ಒಂದು ಚಂಬು ಮಾಡ್ಕೊಂಡಿದ್ದೇನೆ ನಾನು. ಈ ಥರ ಮಾಡ್ಕೊಂಡು ಕುಡ್ಬಿಟ್ರೆ ಉಲ್ಟಿ ಆಗುತ್ತೆ. ಮತ್ತು ನನಗೊಂದು ಐದರಿಂದ ಆರು ತಿಂಗಳು ಪಿತ್ತಾಗಲ್ಲ, ಏನೂ ಆಗಲ್ಲ ಫ್ರೆಂಡ್ಸ್. ನಾನು ಅದಕ್ಕೆ ಆಸ್ಪತ್ರೆಗೆ ಹೋಗಲ್ಲ, ಯಾವುದೋ ಮದ್ದು ತೊಗೊಳಲ್ಲ ಪಿತ್ತಿಗೆ. ಈ ಶರ್ಬತ್ ನೋಡಿ, ಇದಕ್ಕೆ ಏಲಕ್ಕಿ ಪೌಡರ್ದು ಏನೂ ಹಾಕಲ್ಲ. ಈ ಥರ ಮಾಡ್ಕೊಂಡು ಕುಡಿತೀನಿ. ಈಗ ಸಿಕ್ಕಾಪಟ್ಟೆ ಇದು ಆಗ್ತಾಯಿದೆ ನನಗೆ, ಅದಕ್ಕಾಗಿ ಮತ್ತೆ ಸಿಗ್ತೀನಿ. ಪಡೋಲ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇವತ್ತು. ಪಡೋಲ್ಕಾಯಿ ಅಂದರೆ ಬಟ್ಟಲು ಕೊಡು ನೋಡಿ, ಇಲ್ಲಿ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಕಡಲೆ ಹಿಟ್ಟು ನಿಮಗೆ ಎಷ್ಟು ಮಾಡ್ತಾಯಿದ್ದೀರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಒಂದಿಷ್ಟು ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೇನೆ.
ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಮ್ ಕಾಳು ಹಾಕ್ತಾಯಿದ್ದೀನಿ. ಓಮ್ ಕಾಳು ಹಾಕಬೇಕು, ಯಾಕೆಂದರೆ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಅದು ಓಮ್ ಕಾಳು ಹಾಕಿದರೆ ಒಳ್ಳೆಯದು ಫ್ರೆಂಡ್ಸ. ನೋಡಿ, ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡರು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರನ್ನ ಹಾಕಿದ್ದೀನಿ. ನೋಡಿ, ಇದನ್ನು ಒಂದು ಸತಿ ನಾನು ಹಾಗೆ ಮಿಕ್ಸ್ ಮಾಡ್ಕೋತೀನಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಬಟ್ಟಲು ಕೊಡೋದು ಬಜ್ಜಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಬಟ್ಟಲು ಕೊಡೋದು ಪದಾರ್ಥ ಅದು ಅಷ್ಟೇ ಅಲ್ಲ. ನೋಡಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೇನೆ ನಾನು. ಬಜ್ಜಿ ಹಿಟ್ಟು ಯಾವ ಹದಕ್ಕೆ ನಾವು ಕಲಿಸ್ತಿಲ್ಲ ಅದಕ್ಕೆ ಆ ಥರ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕಿ ಇದನ್ನೆಲ್ಲ ನಾನೀಗ ಚೆನ್ನಾಗಿ ಕಲಿಸ್ಕೊತೇನೆ. ನೋಡಿ, ಈ ಹದದಲ್ಲಿ ನಾನೀಗ ಕಲಸಿ ಇಟ್ಕೋತೇನೆ. ಇದಕ್ಕೆ ಸೋಡಾ ಪುಡಿದೇನು ಹಾಕಬೇಡಿ. ಈ ಥರ ಕಟ್ ಕಟ್ಟಾಗಿ ಹಿಟ್ಟು ಬೀಳಬಾರ್ದು, ಈ ಥರ ಇದ್ದರೆ ಸಾಕು ನಮಗೆ. ಈಗ ಬಟಲ್ ಕೊಡೋಣ ಕಟ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಒಂದು ಬಟಲ್ ಕೊಡೋಣ ನಾನು ತೊಗೊಂಡಿದ್ದೇನೆ. ಅದನ್ನು ಎಲ್ಲ ಕ್ಲೀನ್ ಮಾಡಿ ತೊಳೆದು ನೋಡಿ ಈ ಸೈಜಲ್ಲಿ ಹೀಗೆ, ತುಂಬ ದಪ್ಪನೂ ಬೇಡ, ತುಂಬ ತೆಳುವೂ ಬೇಡ, ಆ ಥರ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಒಳಗಡೆದು ಎಲ್ಲ ಇದನ್ನ ತೆಗಿಬೇಕಾಗತ್ತೆ. ಬೀಜ ಇರುತ್ತೆ ಇದರ ಒಳಗಡೆ, ಬೀಜ ಇರಬಾರ್ದು. ಅದಕ್ಕಾಗಿ ಎಳೆದಿದ್ದರೆ ಹಾಗೆ ತಗೊಳ್ಳಿ. ಇದರಲ್ಲಿ ಎಳೆದಿದೆ, ಜಾಸ್ತಿ ಏನು ಬೀಜ ಇಲ್ಲ, ದಪ್ಪ ಬೆಳೆದಿಲ್ಲ ಬೀಜ. ಇದೇ ಥರ ನಾನೀಗ ಕಟ್ ಮಾಡಿ ಇಟ್ಕೋತೇನೆ. ಈಗ ಬಟ್ಟಲು ಕೂಡ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಈ ಸೈಜಲ್ಲಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆ ಇಟ್ಟಿದ್ದೇನೆ ಗ್ಯಾಸ್ ಮೇಲೆ. ಅದಕ್ಕೆ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಎಣ್ಣೆನ ಹಾಕ್ಕೊಂಡಿದ್ದೇನೆ. ನೋಡಿ, ಎಣ್ಣೆ ಕೂಡ ಕಾದಿದೆ. ನಾವು ಒಂದೊಂದೇ ಬಟ್ಟಲು ಕೂಡ ತೊಗೊಂಡು ಈ ಥರ ಏನು ಹಿಟ್ಟು ಕಲಿಸಿಟ್ಟಿದ್ವಿ ನೋಡಿ, ಅದರಲ್ಲಿ ಫುಲ್ಲು ಅದ್ಕೊಂಡು ಈ ಥರ ನಾವು ಇದನ್ನು ಮಾಡಿ ಬಿಡಬೇಕಾಗತ್ತೆ. ನೋಡಿ, ಒಂದೊಂದಾಗೆ ಎಷ್ಟು ಹಿಡಿತಾವೋ ಅಷ್ಟನ್ನು ನೀವು ಎಣ್ಣೆಯಲ್ಲಿ ಬಿಟ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಕೂಡ. ಈ ಥರ ಬಜ್ಜಿ ಮಾಡ್ಕೊಂಡು ತಿನ್ನೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಜಿಟಿ ಜಿಟಿ ಮಳೆ ಬರುವಾಗ ಸೂಪರಾಗಿರುತ್ತೆ. ನೋಡಿ, ಎಷ್ಟು ಹಿಡಿತೆ ಅದರಲ್ಲಿ ನೀವು ಅಷ್ಟನ್ನು ಹಾಕ್ಕೊಳ್ಳಿ. ನಾನು ನಾಲ್ಕು ಹಾಕಿದ್ದೇನೆ. ನೋಡಿ, ಈಗ ತಿರುಗಿಸಿ ಹಾಕ್ತೇನೆ ಒಂದು ಎರಡು ನಿಮಿಷ ಆದಮೇಲೆ. ನೋಡಿ, ಎಷ್ಟು ಚೆನ್ನಾಗಿ ಬಟ್ಟಲು ಕೊಡೋ ಯಾವಾಗಲೂ ನಾವು ಪದಾರ್ಥ ಮಾಡ್ಕೊಂಡು ತಿಂತೀವಿ. ಕೋಡ್ಬಳೆ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವಲ್ಲ. ಈ ಸೈಡು ಚೆನ್ನಾಗಿ ಕರೀಲಿ. ನೋಡಿ, ಬಟ್ಟಲು ಕೊಡು ಬಜ್ಜಿ ಈಗ ಕರೆಕ್ಟಾಗಿ ಎರಡು ಸೈಡು ಚೆನ್ನಾಗಿ ಬೆಂದಿದ್ದಾವೆ ಫ್ರೆಂಡ್ಸ. ಈಗ ನಾನು ತಕ್ಕೊಂಡ್ಬಿಡ್ತೇನೆ ಇವನ್ನ. ನೋಡಿ, ಈ ಥರ ಎಣ್ಣೆ ಬಸ್ಕೊಂಡು ತಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಜಾಸ್ತಿ ಉಳಿದು ಬಿಡುತ್ತೆ ಅದು. ನೋಡಿ, ಈ ಥರ ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ ನಾನು. ನೋಡಿ, ಈಗ ಉಳಿದಿರೋದು ಕೂಡ ನಿಮಗೆ ಮಾಡಿ ತೋರಿಸ್ತೇನೆ ನಾನು. ಎಷ್ಟು ಸಖತ್ತಾಗಿ ಬಂದಿದ್ದಾವೆ, ಉಳಿದಿರೋಂಥದ್ದು ಕೂಡ ಮಾಡಿ ತೋರಿಸ್ತೇನೆ. ನೋಡಿ, ಬಟಲ್ ಕೊಡ ಬಜ್ಜಿ ತುಂಬ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಿ. ಇಲ್ಲಿ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೇನೆ. ಸಖತ್ತಾಗಿ ಬಂದವು, ಗರಿ ಗರಿಯಾಗಿ ನೋಡಿ, ಎಷ್ಟು ಸಾಫ್ಟಾಗಿ, ಮೇಲ್ಗಡೆ ಗಡಿ ಗರಿ ಗರಿಯಾಗಿ, ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇಷ್ಟು ಮೆಣಸಿನ್ಕಾಯಿ ಆಗ್ಯಾವ ಫ್ರೆಂಡ್ಸ್. ಈಗ ಇದೆಲ್ಲ ಮೆಣಸಿನ್ಕಾಯಿ ನಾನೀಗ ಮಳೆ ಇತ್ತು, ಮಳೆ ಇರುವಾಗಲೇ ಕೊಯ್ಕೊಂಬಂದಿದ್ದೇನೆ. ತುಂಬಾ ಬೆಳೆದಿದ್ದಾವೆ, ತುಂಬ ಚೆನ್ನಾಗಿ ನೋಡಿ ಬೆಳೆದ್ಬಿಟ್ಟಿದ್ದು, ತುಂಬ ತೆಳಗೆ ಬೀಳತ್ತಿದ್ದು. ಯಜಮಾನ್ರು ಬೈಲಿಕತ್ತಿದ್ರು, ಕೊಯ್ಕೊಂಬಂದು ಮಳೆ ಇತ್ತು. ಈಗ ಇದೆಲ್ಲ ಚುಟ್ಟು ತೆಗೆದು ಬಿಡ್ತೀನಿ, ತೆಗ್ದು ತೆಗೆದು ಎತ್ತಿಡ್ತೇನೆ ಫ್ರಿಜ್ಜಲ್ಲಿ.